ಶುಕ್ರವಾರ ಇವುಗಳನ್ನು ಮಾಡಿದರೆ ಮನೆಗೆ ದಾರಿದ್ರ್ಯ ಅಂಟೋದು ಫಿಕ್ಸ್. ಮೊದಲನೆಯದಾಗಿ ಲಕ್ಷ್ಮಿಯನ್ನು ಒಂಟಿಯಾಗಿ ಪೂಜಿಸುವುದು. ಎರಡನೆಯದಾಗಿ ರಾತ್ರಿ ಊಟ ಮಾಡಿದ ಪಾತ್ರೆಗಳನ್ನು ಹಾಗೆಯೇ ಬಿಡುವುದು. ಮೂರನೆಯದಾಗಿ ರಾತ್ರಿ ಬಟ್ಟೆ ಒಗೆಯುವುದು. ನಾಲ್ಕನೆಯದಾಗಿ ಪತಿ ಪತ್ನಿಯ ನಡುವೆ ಮನಸ್ತಾಪ. ಐದನೆಯದಾಗಿ ರಾತ್ರಿ ಮನೆಯನ್ನು ಗುಡಿಸುವುದು. ಆರನೆಯದಾಗಿ ಹಾಸಿಗೆಯ ಮೇಲೆ ಊಟ ಮಾಡುವುದು. ಏಳನೆಯದಾಗಿ ಕೊಳಕನ್ನು ಇಟ್ಟುಕೊಳ್ಳುವುದು. ಅದೃಷ್ಟ ಹೊಳೆಯುವ ಮುನ್ನ ಹೀಗೆಲ್ಲ ಆಗುತ್ತೆ. ಮೊದಲನೆಯದಾಗಿ ಹಸು ಮನೆಯೊಳಗೆ ಬರುವುದು. ಎರಡನೆಯದಾಗಿ ಶಂಖ ಅಥವಾ ಗಂಟೆಯ ಶಬ್ದ ಕೇಳಿಸುವುದು. ಮೂರನೆಯದಾಗಿ ಕನಸಿನಲ್ಲಿ ಪೊರಕೆ ಕಾಣಿಸುವುದು. ನಾಲ್ಕನೆಯದಾಗಿ ಮನೆಯಲ್ಲಿ ಕುಂಕುಮ ವಾಸನೆ ಬರುವುದು. ಐದನೆಯದಾಗಿ ಮನೆಯಲ್ಲಿ ಗೆಜ್ಜೆ ಶಬ್ದ ಕೇಳಿಸುವುದು. ಆರನೆಯದಾಗಿ ಕಪ್ಪು ಇರುವೆಗಳ ಹಿಂಡು ಮನೆಯೊಳಗೆ ಬರುವುದು. ಏಳನೆಯದಾಗಿ ರಸ್ತೆಯಲ್ಲಿ ನಾಣ್ಯ ಅಥವಾ ನಾಣ್ಯಗಳು ಸಿಗುವುದು. ಮುಂಜಾನೆ ಗೋಪೂಜೆ, ಗೋಸೇವೆಯಿಂದ ಇಷ್ಟೆಲ್ಲ ಪ್ರಯೋಜನವಿದೆ. ಮೊದಲನೆಯದಾಗಿ ಸಂತೋಷ ಮತ್ತು ಸಮೃದ್ಧಿ ಪ್ರಾಪ್ತಿಯಾಗುತ್ತದೆ. ಹಸುವನ್ನು ಪೂಜಿಸುವುದರಿಂದ ಲಕ್ಷ್ಮೀ ದೇವಿಯ ಅನುಗ್ರಹ ಪ್ರಾಪ್ತಿಯಾಗುತ್ತದೆ. ಧನ ಧಾನ್ಯದ ಸಮಸ್ಯೆ ನಿವಾರಣೆಯಾಗುತ್ತದೆ. ಆರೋಗ್ಯದ ಸಮಸ್ಯೆಗಳು ದೂರವಾಗುತ್ತವೆ. ನಮ್ಮ ಪಾಪಕರ್ಮಗಳು ನಾಶವಾಗಿ ಪುಣ್ಯ ಪ್ರಾಪ್ತಿಯಾಗುತ್ತದೆ. ಜೀವನದಲ್ಲಿ ಅನೇಕ ಅದೃಷ್ಟಗಳು ಕೈಗೂಡಿ ಬರುತ್ತವೆ. ನಮ್ಮ ಮನಸ್ಸು ಮೃದುವಾಗುತ್ತದೆ ಹಾಗೂ ಪಿತೃದೋಷವು ಕಳೆಯುತ್ತದೆ. ಗೋವಿಗೆ ಆಹಾರ ನೀಡುವುದರಿಂದ 1000 ಜನರಿಗೆ ಅನ್ನದಾನ ಮಾಡಿದಷ್ಟು ಪುಣ್ಯ ಪ್ರಾಪ್ತಿಯಾಗುವುದು. ನಾವು ಯಾವುದೇ ಸಮಸ್ಯೆಗಳನ್ನು ಎದುರಿಸುತ್ತಿದ್ದರೂ ಗೋಪೂಜೆಯಿಂದ ಪರಿಹಾರ ಸಿಗುತ್ತೆ. ನಮ್ಮ ದೇವರ ಮನೆಯ ಕೋಣೆಯಲ್ಲಿ ಯಾವೆಲ್ಲ ಮೂರ್ತಿಗಳನ್ನು ಒಟ್ಟಿಗೆ ಇರಬಾರದು ಎಂಬುದನ್ನು ಈ ವಿಡಿಯೋದಲ್ಲಿ ನೋಡೋಣ. ಮೊದಲನೆಯದಾಗಿ ಶಿವ ಮತ್ತು ಕಾಳಿ ಅಥವಾ ದುರ್ಗಾ ಮಾತೆಯ ಫೋಟೋಗಳನ್ನು ಒಟ್ಟಿಗೆ ಇಟ್ಟು ಪೂಜೆ ಮಾಡಬಾರದು. ಗಣಪತಿ ಹಾಗೂ ನಾಗದೇವತೆಯನ್ನು ಒಟ್ಟಿಗೆ ಇಟ್ಟು ಪೂಜೆ ಮಾಡಬಾರದು. ಆಂಜನೇಯ ಸ್ವಾಮಿ ಮತ್ತು ಶನಿದೇವರನ್ನು ಮನೆಯಲ್ಲಿ ಒಟ್ಟಿಗೆ ಪೂಜೆ ಮಾಡಬಾರದು. ಕಾಲಭೈರವ ಫೋಟೋ ಇಟ್ಟು ಮನೆಯಲ್ಲಿ ಪೂಜೆ ಮಾಡಬಾರದು. ಸಂತರು, ಗುರು ಮತ್ತು ವಿಷ್ಣು ಶಿವನ ಫೋಟೋಗಳನ್ನು ಒಟ್ಟಿಗೆ ಇಟ್ಟು ಪೂಜೆ ಮಾಡಬಾರದು. ಸಪ್ತಮಾತೃಕಾ ದೇವತೆಗಳನ್ನು ಮನೆಯಲ್ಲಿಟ್ಟು ಪೂಜೆ ಮಾಡಬಾರದು. ರಾಧೆ, ರುಕ್ಮಿಣಿ, ಮೀರಾ ಜೊತೆ ಶ್ರೀಕೃಷ್ಣನನ್ನು ಇಟ್ಟು ಪೂಜೆ ಮಾಡಬಾರದು. ಮನೆಯಲ್ಲಿ ಹೆಚ್ಚು ದೇವರ ವಿಗ್ರಹ ಮತ್ತು ಫೋಟೋಗಳನ್ನಿಡಬಾರದು ಎಂದು ಶಾಸ್ತ್ರದಲ್ಲಿ ತಿಳಿಸಲಾಗಿದೆ.